ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಈಗ ನಡೀತಾ ಇರುವಂಥ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಚಿತ್ರ ಬಿಡುಗಡೆ. ರಮೇಶ್ Movies ಲಾಂಛನದಲ್ಲಿ ನಿರ್ಮಾಪಕ ಟಿ ಪಿ ವೇಣುಗೋಪಾಲ್ ಅವರು ನಿರ್ಮಾಣ ಮಾಡಿ why are ಸ್ವಾಮಿಯವರು ನಿರ್ದೇಶನ ಮಾಡಿದಂಥ ಒಂದು ಸುಂದರವಾದ ಚಿತ್ರ ಬಿಡುಗಡೆ. ಒಂದು ರೀತಿಯಲ್ಲಿ Rajkumar ಅವರ ಚಿತ್ರ ಜೀವನದಲ್ಲಿ ಒಂದು ಅಪರೂಪದ ವಿಭಿನ್ನವಾದ ಮೈಲಿಗಲ್ಲು ಬಿಡುಗಡೆ ಚಿತ್ರ ಅಂತ ಹೇಳಬಹುದು. ಅದಕ್ಕೆ ಸಾಕಷ್ಟು ಪುರಾವೆಗಳಿದೆ. ಚಿತ್ರದ ಕಥೆಯನ್ನು ಹೇಳದೆ ಆ ಚಿತ್ರದ ವಿಶ್ಲೇಷಣೆಯನ್ನು ಮಾಡೋದು ಕಷ್ಟ. ನೋಡಿ, ಬಿಡುಗಡೆ ಸುಮಾರು ಮೂರು ಗಂಟೆಗಳ ಅವಧಿಯ ಒಂದು ದೀರ್ಘವಾದ ಒಂದು ಕಥೆ. ಈ ಒಂದು ಕಥಾನಕದಲ್ಲಿ ಎರಡು ಮೂರು ಟ್ರ್ಯಾಕ್ಗಳು ಬರುತ್ತೆ. ಆ ಟ್ರ್ಯಾಕ್ಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಒಂದು ಚಿತ್ರನಾಟಕದಲ್ಲಿ ಅದನ್ನ ಅಳವಡಿಸಿದ್ದಾರೆ ಅಂದರೆ, ಇವತ್ತಿಗೂ ಯಾರಾದರೂ ಸ್ಕ್ರೀನ್ ಪ್ಲೇ ಬರೆಯೋದಕ್ಕೆ ಅಭ್ಯಾಸ ಮಾಡಬಹುದಾದ ಚಿತ್ರಗಳಲ್ಲಿ ಬಿಡುಗಡೆ ಚಿತ್ರ ಕೂಡ ಒಂದು. ಚಿತ್ರದ ಕಥೆಗೆ ಹಲವು ಆಯಾಮಗಳಿದೆ. ಮೊದಲನೇದಾಗಿ ಮಡಿಕೇರಿಯ ಒಂದು ಎಸ್ಟೇಟ್ ಮಾಲೀಕ ದೇವಪ್ಪ, ಆ ಪಾತ್ರವನ್ನು ದಿನೇಶ್ ಅವರು ಮಾಡಿದ್ದಾರೆ. ಆತನ ಕೈ ಕೆಳಗೆ ಕೂಲಿ ಆಳಾಗಿ ಕೆಲಸ ಮಾಡುವಂಥ ಭೈರಪ್ಪ, ಆ ಪಾತ್ರವನ್ನು ಅಶ್ವಥ್ ಅವರು ಮಾಡಿದ್ದಾರೆ. ಅಶ್ವಥ್ ಅವರ ಮಗ ಶೇಖರ್, Rajkumar ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. M A L L B ಓದಿ ಲಾಯರ್ ಆಗಬಹುದಾದ ಅವಕಾಶ ಇದ್ದರೂ ಕೂಡ ಬೇಡ ಅಂತ ಹೇಳಿ ಅಖಂಡ Karnataka ಎನ್ನುವ ಒಂದು ಪತ್ರಿಕೆಯಲ್ಲಿ ಸದಾಶಿವರಾಯರು ಅಂದರೆ ಸಂಪತ್ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರ ಕೈ ಕೆಳಗೆ ಸಹ ಸಂಪಾದಕನಾಗಿ ಕೆಲಸ ಮಾಡ್ತಾನೆ. ನೋಡಿ, ಶೇಖರ್ ಬಹಳ ಒಳ್ಳೆಯ ಸ್ವಭಾವದ ಹುಡುಗ. ಏನಾದರೂ ಸಮಾಜ ಸೇವೆ ಮಾಡಬೇಕು ಅನ್ನುವ ಆಸೆ ಇಟ್ಕೊಂಡು ಲಾಯರ್ ಆಗುವ ಅವಕಾಶವನ್ನು ಬಿಟ್ಟು ಒಂದು ಪತ್ರಿಕೆಯನ್ನು ಸೇರಿರ್ತಾನೆ. ಆತನ ಧ್ಯೇಯ ಏನಪ್ಪ ಅಂದರೆ, ಮರಣದಂಡನೆ ಎನ್ನುವ ಒಂದು ಶಿಕ್ಷೆಯನ್ನು ಕಾನೂನಿನಿಂದ ತೊಲಗಿ ಹೋಗುವ ಹಾಗೆ ಮಾಡಬೇಕು. ಅದಕ್ಕೆ ಆತ ಹೇಳುವಂಥ ಒಂದು ವಾದ ಏನು ಅಂದರೆ, ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಕಾನೂನು ಹೇಳುತ್ತೆ. ಆದರೆ ನಮ್ಮ ಕಾನೂನು ಯಾವ ರೀತಿ ಇದೆ ಅಂದರೆ, ಸಾಕ್ಷ್ಯಗಳ ಆಧಾರದ ಮೇಲೆ ಅಪರಾಧಿಯನ್ನು ನಿರ್ಧಾರ ಮಾಡ್ತಾರೆ. ಕೆಲವು ಸಾರಿ ಸಾಂದರ್ಭಿಕ ಸಾಕ್ಷ್ಯಗಳು ಅಪರಾಧಿ ಅಲ್ಲದವನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುತ್ತೆ.
ಆತನಿಗೇನಾದರೂ ಶಿಕ್ಷೆ ಆದರೆ, ಅದು ಮರಣದಂಡನೆ ಶಿಕ್ಷೆ ಆದರೆ, ಆತ ಮರಣಿಸಿದ ಮೇಲೆ ನಿಜ ಹೊರಗೆ ಬಂದರೂ ಸಹ ಆತನ ಜೀವವನ್ನು ನಾವು ಹಿಂತಿರುಗಿ ತರೋದಕ್ಕೆ ಸಾಧ್ಯವಿಲ್ಲ. ಆದರೆ ಜೀವಾವಧಿ ಶಿಕ್ಷೆಯಲ್ಲಿದ್ದರೆ ಮತ್ತೆ ಕೇಸ್ ಹಾಕಿ ಆತ ಹೊರಗೆ ಬರುವ ಹಾಗೆ ಮಾಡಬಹುದು. ಅದಕ್ಕಾಗಿ ಮರಣದಂಡನೆ ಎನ್ನುವ ಒಂದು ಶಿಕ್ಷೆ ಇರಬಾರ್ದು ಅನ್ನೋದು ಶೇಖರನ ನಿಲುವು. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಜೀವ ಕೊಡೋದಕ್ಕೆ ನಮಗೆ ಶಕ್ತಿ ಇಲ್ಲ ಅಂದಮೇಲೆ ಆತನ ಜೀವವನ್ನು ನಾವು ಹರಣ ಮಾಡಬಾರ್ದು ಅಂತ. ಅದಕ್ಕಾಗಿ ಆತ ಲೇಖನಗಳನ್ನು ಬರೀತಾನೆ. ಆ ಲೇಖನಗಳನ್ನೆಲ್ಲ ಸೇರಿಸಿ ಸದಾಶಿವರಾಯರು ಒಂದು ಪುಸ್ತಕವನ್ನು ಕೂಡ ಹೊರತರ್ತಾರೆ. ಹೀಗೆ ಆತ ಅಖಂಡ Karnataka ಪತ್ರಿಕೆಯಲ್ಲಿ ಕೆಲಸ ಮಾಡುವಾಗ ಸದಾಶಿವರಾಯರ ಮಗಳು ಶೋಭಾ ಭಾರತಿಯವರು ಆ ಪಾತ್ರವನ್ನು ಮಾಡಿದ್ದಾರೆ. ಆಕೆಯನ್ನು ಶೇಖರ್ ಕೈ ಕೆಳಗೆ ಕೆಲಸ ಕಲಿಯೋದಕ್ಕೆ ಅಂತ ಕಳಿಸ್ತಾರೆ. ಅಲ್ಲಿ ಅವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿ ಕೊನೆಗೆ ಎರಡೂ ಕುಟುಂಬದವರು ಒಪ್ಪಿ ಅವರ ವಿವಾಹವನ್ನು ಕೂಡ ನಿರ್ಧಾರ ಮಾಡ್ತಾರೆ. ಇದು ಕಥೆಯ ಒಂದು ಟ್ರ್ಯಾಕ್. ಇನ್ನೊಂದು ಟ್ರ್ಯಾಕ್ನಲ್ಲಿ ಶೇಖರ್ನ ಒಬ್ಬ ಆತ್ಮೀಯ ಸ್ನೇಹಿತ ಸೋಮನಾಥ್, ರಾಜೇಶ್ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಸೋಮನಾಥ್ ಹಾಗೂ ಶೇಖರ್ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಇರುವಾಗ ಶೇಖರ್ ಈ ಮರಣದಂಡನೆಯ ಬಗ್ಗೆ ಹೇಳ್ತಾನೆ. ಅದಕ್ಕೆ ಸೋಮನಾಥ ಹೇಳ್ತಾನೆ, ಏನು ಮಾಡೋಕ್ಕಾಗುತ್ತೆ ಅದನ್ನ ತಪ್ಪಿಸೋದಕ್ಕೆ ಅಂತ. ಆಗ ಶೇಖರ್ ಒಂದು ಸಲಹೆಯನ್ನು ಕೊಡ್ತಾನೆ. ಯಾವುದಾದ್ರೂ ಒಂದು ಕೊಲೆ ಕೇಸ್ನಲ್ಲಿ ಅಪರಾಧಿ ಯಾರು ಅಂತ ಇನ್ನೂ ಸಿಕ್ಕಿ ಬೀಳದೇ ಇರುವಂಥ ಒಂದು ಕೇಸನ್ನು ತಗೊಳ್ಳೋಣ. ಆ ಕೇಸ್ನಲ್ಲಿ ನಾನು ಅಪರಾಧಿ ಅಂತ ಸಂದೇಹ ಬರುವ ಹಾಗೆ ನೀನು ಪೊಲೀಸರಿಗೆ ಸೂಚನೆಗಳನ್ನು ಕೊಡ್ತಾ ಹೋಗು, ಇನ್ಫಾರ್ಮರ್ ಆಗಿ ಕೆಲಸ ಮಾಡು. ಕೊನೆಗೆ ನನಗೆ ಶಿಕ್ಷೆ ಆಗುವ ಹಂತ ಬಂದಾಗ ಆ ಹೊತ್ತಿಗಾಗಲೇ ನಾವು ಸೇರಿ ನಿಜವಾದ ಕೊಲೆಗಾರ ಯಾರು ಅಂತ ಕಂಡುಹಿಡಿದಿರೋಣ, ಕೋರ್ಟಿನಲ್ಲಿ ಅದನ್ನು ಸಾಬೀತುಪಡಿಸೋಣ. ನೀವು ಹೇಳಿದ ಹಾಗೆ ನಾನಲ್ಲ ಅಪರಾಧಿ, ನಿಜವಾದ ಅಪರಾಧ ಮಾಡಿರೋರನ್ನ ನಾವಿಲ್ಲಿ ಸಾಕ್ಷಿ ಸಮೇತ ತೋರಿಸ್ತೀವಿ, ಅವರು ಅಪರಾಧ ಮಾಡಿರೋದು ಅಂದರೆ ನಿಮ್ಮ ಕಾನೂನಿನಲ್ಲೇ ಸಾಕಷ್ಟು ನ್ಯೂನತೆಗಳಿದೆ, ಅಪರಾಧ ಮಾಡಿಲ್ಲದೆ ಇರುವವನಿಗೆ ಕೂಡ ಅಪರಾಧಿ ಅಂತ ನೀವು ಶಿಕ್ಷೆ ಕೊಡುವಂಥ ಸಂಭವ ಇದೆ, ಅದಕ್ಕೆ ಈ ಒಂದು ಪ್ರಕರಣವೇ ಸಾಕ್ಷಿ ಅಂತ ಹೇಳಿ ಮರಣದಂಡನೆಯನ್ನು ಕಾನೂನಿನಿಂದ ತೆಗೆಸಿ ಹಾಕೋದಕ್ಕೆ ಪ್ರಯತ್ನ ಮಾಡೋಣ ಅಂತ. ಸೋಮನಾಥ ಹೇಳ್ತಾನೆ, ನಿನ್ನ ಐಡಿಯಾ ಏನೋ ಚೆನ್ನಾಗಿದೆ, ಆದರೆ ಬಹಳ ಡೇಂಜರಸ್ ಐಡಿಯಾ ಇದು, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ. ಅದಕ್ಕೆ ಶೇಖರ್ ಹೇಳ್ತಾನೆ, ಇಲ್ಲ, ನಾವಿಬ್ಬರೂ ಸೇರಿ ಈ ಒಂದು ಅಗ್ರಿಮೆಂಟನ್ನು ಬರೆಯೋಣ, ಬರೆದು ಇದನ್ನು ಒಂದು ಲಾಕರಲ್ಲಿ ಇಡೋಣ. ಅಂಥ ಸಂದರ್ಭ ಬಂದಾಗ ಇದನ್ನು ನಾವು ಈ ರೀತಿಯ ಒಂದು ಕಾರ್ಯಕ್ಕಾಗಿ ಬಳಸಿದಂಥ ಒಂದು ತಂತ್ರ ಅಂತ ಹೇಳಿ ಯಾರು ಪೊಲೀಸ್ ಕಸ್ಟಡಿಗೆ ಹೋಗ್ತಾರೋ ಅವ್ರನ್ನ ಬಿಡಿಸಬಹುದಲ್ಲ ಅಂತ. ಸರಿ ಅಂತ ಒಂದು ಪತ್ರವನ್ನು ಬರೀತಾರೆ. ಅದನ್ನು ಒಂದು ಲಾಕರ್ನಲ್ಲಿಟ್ಟು ಆ ಕೀಯನ್ನು ಸದಾಶಿವರಾಯರ ಹತ್ರ ಕೊಡ್ತಾರೆ. ನೋಡಿ, ಅದೇ ದಿನಗಳಲ್ಲಿ ರೇಖಾ ಎನ್ನುವ ಒಬ್ಬ ಕ್ಯಾಬರೆ ನರ್ತಕಿ ನಿಗೂಢವಾಗಿ ಸಾವಿಗೀಡಾಗ್ತಾಳೆ. ಆದರೆ ಅಪರಾಧಿ ಯಾರು ಅಂತ ಕಾನೂನಿಗೆ ಇನ್ನೂ ಗೊತ್ತಿರೋದಿಲ್ಲ. ಪೊಲೀಸರು ಅದನ್ನು ತಪಾಸಣೆ ಮಾಡ್ತಾ ಇರ್ತಾರೆ. ಇದೇ ಒಂದು ಪ್ರಕರಣವನ್ನು ಕೈಗೆತ್ಕೊಂಡು ಶೇಖರ್ ಆಕೆ ಸಾವಿಗೀಡಾದಂಥ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ತನ್ನದೊಂದು ಕುರುಹನ್ನು ಬಿಟ್ಟು ಬರ್ತಾನೆ. ಪೊಲೀಸರು ಅದನ್ನು ತೆಗೆದುಕೊಂಡು ಹೋಗ್ತಾರೆ. ಅದಾದ ಮೇಲೆ ಒಂದೊಂದಾಗಿ ರಾಜೇಶ್ ಅವರು, ಸೋಮನಾಥ್ ಪಾತ್ರದ ರಾಜೇಶ್ ಅವರು ಶೇಖರ್ ಮೇಲೆ ಅನುಮಾನ ಬರುವ ರೀತಿಯಲ್ಲಿ ಪೊಲೀಸರಿಗೆ ಸೂಚನೆಗಳನ್ನು ಕೊಡ್ತಾ ಹೋಗ್ತಾರೆ. ಇನ್ನೊಂದು ಕಡೆಯಲ್ಲಿ ಶೇಖರ್ ಹಾಗೂ ಸೋಮನಾಥ್ ಇಬ್ಬರು ಚರ್ಚೆ ಮಾಡಿ ಈ ರೇಖಾಳ ತಾಯಿ ಹಾಗೂ ತಂಗಿ ಡಾರ್ಜಿಲಿಂಗ್ನಲ್ಲಿದ್ದಾರಂತೆ, ಅವರ ಹತ್ರ ಹೋದರೆ ಏನಾದರೂ ವಿಚಾರ ತಿಳಿಬಹುದು ಅಂತ ಹೇಳಿ ಅಲ್ಲಿಗೆ ಹೋಗುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸೋಮನಾಥ್ ತನಗೆ ಕೆಲಸ ಇದೆ ಅಂತ ಹೇಳಿ ತಪ್ಪಿಸ್ಕೋತಾನೆ. ರಾಜ್ಕುಮಾರ್ ಅವರು ಅಲ್ಲಿಗೆ ಏಕಾಂಗಿಯಾಗಿ ಹೋಗ್ತಾರೆ. ಅಲ್ಲಿ ಜಯಶ್ರೀ ಅವರು ರೇಖಾಳ ತಾಯಿಯ ಪಾತ್ರ, ತಂಗಿಯ ಪಾತ್ರದಲ್ಲಿ ಕಲ್ಪನಾ ಅವರಿದ್ದಾರೆ. ಅವರು ಯಾವುದೋ ಒಂದು ಕಾರಣಕ್ಕೆ ತಮ್ಮ ತಾಯ್ನಾಡನ್ನು ಬಿಟ್ಟು ಅಲ್ಲಿಗೆ ಹೋಗಿ ನೆಲೆಸಿರುವಂಥ ಕನ್ನಡಿಗರೇ ಆಗಿರ್ತಾರೆ. ಅಲ್ಲಿ ಆ ಕುಟುಂಬದ ಜೊತೆಗೆ ಶೇಖರ್ಗೆ ಒಂದು ಆತ್ಮೀಯತೆ ಬೆಳೆಯುತ್ತೆ. ಒಬ್ಬ ಮಗಳನ್ನು ಕಳ್ಕೊಂಡಂಥ ಜಯಶ್ರೀಯವರು ತಮ್ಮ ಎರಡನೇ ಮಗಳು ಮಾಲಾಳಿಗೆ ಶೇಖರ್ ಪತಿಯಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾರೆ. ಅದನ್ನು ಮಾಲಾಳ ಕೈಲಿ ಹೇಳ್ತಾರೆ ಕೂಡ. ಆದರೆ ಆ ಹೊತ್ತಿಗಾಗಲೇ ಶೇಖರ್ ಬೆಂಗಳೂರಿಗೆ ಮರಳಿರ್ತಾರೆ. ಶೇಖರ್ಗೆ ಆ ಹೊತ್ತಿಗಾಗಲೇ ಶೋಭಾಳ ಜೊತೆಯಲ್ಲಿ ಮದುವೆ ಸಹ ನಿಗದಿಯಾಗಿರುತ್ತೆ. ಆದರೆ ಆ ವಿಚಾರವನ್ನು ಅವರು ಅಲ್ಲಿ ಹೇಳುವಂಥ ಸಂದರ್ಭ ಬಂದಿರೋದಿಲ್ಲ. ಆದರೆ ರೇಖಾಳ ಕೊಲೆಯ ಸಂಬಂಧದಲ್ಲಿ ನೀವು ಬೆಂಗಳೂರಿಗೆ ಬರಬೇಕಾಗಬಹುದು, ಯಾಕೆಂದರೆ ರೇಖಾ ಸಾವಿಗೀಡಾಗುವ ಮುನ್ನ ಅವಳ ಕುತ್ತಿಗೆಯಲ್ಲಿ ಒಂದು ಲಾಕೆಟ್ ಇತ್ತು. ಆ ಲಾಕೆಟ್ನಲ್ಲಿ ಆಕೆ ಪ್ರೇಮಿಸಿದಂಥ ವ್ಯಕ್ತಿಯ ಒಂದು ಚಿತ್ರ ಇತ್ತು. ಆದರೆ ಆಕೆ ಸತ್ತ ಮೇಲೆ ಆ ಒಂದು ಲಾಕೆಟ್ ಕಾಣೆಯಾಗಿದೆ. ಅದು ಸಿಕ್ಕರೆ ಆತ ಯಾರು ಅಂತ ಕಂಡುಹಿಡಿಬಹುದು. ಆದರೆ ಆ ಚಿತ್ರವೇ ಕಾಣದೇ ಇರೋದ್ರಿಂದ, ನೀವು ಅದನ್ನು ನೋಡಿರೋದ್ರಿಂದ ಅಲ್ಲಿ ಕೆಲವು ಜಾಗಗಳಲ್ಲಿ ಹೋದರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಾಗಬಹುದು, ನೀವು ಬೆಂಗಳೂರಿಗೆ ಬರಬೇಕಾಗಬಹುದು ಅಂತ ಶೇಖರ್ ಹೇಳಿರ್ತಾರೆ. ಆ ಮಾತಿನಂತೆ ಮಾಲಾ ಬೆಂಗಳೂರಿಗೆ ಹಿಂದಿರುಗಿ ಬರ್ತಾಳೆ. ಆದರೆ ಹಾಗೆ ಬಂದ ಮಾಲಾಳ ಜೊತೆಯಲ್ಲಿ ಶೇಖರ್ ಮಾತಾಡ್ತಾ ಇರುವಾಗ ಆಕೆಯನ್ನು ಯಾರೋ ಕೊಲೆ ಮಾಡ್ತಾರೆ. ಆ ಕೊಲೆಯ ಒಂದು ಆರೋಪ ಶೇಖರ್ ಮೇಲೆ ಬಂದು ಶೇಖರ್ ಜೈಲು ಸೇರಬೇಕಾಗತ್ತೆ. ನೋಡಿ, ಇದೇ ಹೊತ್ತಿಗೆ ಮತ್ತೊಂದು ಟ್ರ್ಯಾಕ್ನಲ್ಲಿ ಮಡಿಕೇರಿಯ ಎಸ್ಟೇಟ್ ಕೂಲಿ ಕಾರ್ಮಿಕ ಭೈರಪ್ಪ ಅಶ್ವಥ್ ಅವರು ಅವರು ಒಂದು ಸಂದರ್ಭದಲ್ಲಿ ದೇವಪ್ಪ ಮಾಲೀಕನ ಮನೆಗೆ ಹೋದಾಗ ಆತ ಮುನಿಯ ಎನ್ನುವ ಒಬ್ಬ ಕೂಲಿ ಆಳಿನ ಹೆಂಡತಿಯನ್ನು ಅತ್ಯಾಚಾರಕ್ಕೆ ಈಡು ಮಾಡುವ ಒಂದು ಸನ್ನಾಹದಲ್ಲಿರ್ತಾನೆ. ಅದನ್ನು ವಿರೋಧಿಸಿದಂಥ ಭೈರಪ್ಪನವರ ಮೇಲೆ ಆತನ ಆಳುಗಳ ಹಲ್ಲೆ ಮಾಡ್ತಾರೆ. ಅದೇ ದಿನ ರಾತ್ರಿ ದೇವಪ್ಪನ ಕೊಲೆ ಆಗುತ್ತೆ. ಆತ ಕೊಲೆಯಾಗುವ ಮುನ್ನ ಕಿರ್ಚಿಕೊಂಡಾಗ ಭೈರಪ್ಪ ಅಲ್ಲಿ ಓಡಿ ಹೋಗಿ ನೋಡಿದಾಗ ದೇವಪ್ಪನ ಎದೆಯಲ್ಲಿ ಚಾಕು ಚುಚ್ಚಿರ್ತಾರೆ. ತನ್ನ ಯಜಮಾನನನ್ನು ಉಳಿಸುವ ಸಲುವಾಗಿ ಭೈರಪ್ಪ ಆ ಚಾಕುವನ್ನು ತೆಗೆದಿಟ್ಕೊಂಡಾಗ ಕೂಲಿ ಆಳುಗಳು ಬಂದು ನೀನೇ ಕೊಲೆ ಮಾಡಿದೀಯಾ ಅಂತ ಹೇಳಿ ಪೊಲೀಸರು ಭೈರಪ್ಪನನ್ನು ಹಿಡ್ಕೊಂಡು ಹೋಗ್ತಾರೆ. ನ್ಯಾಯಾಲಯದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ನಿಜವಾದ ಕೊಲೆಗಾರ ಯಾರು ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗದೆ ಕೊನೆಗೆ ಭೈರಪ್ಪನನ್ನು ಮರಣದಂಡನೆಗೆ ಈಡು ಮಾಡ್ತಾರೆ. ನೋಡಿ, ಒಂದು ಕಡೆಯಲ್ಲಿ ತಂದೆ ಒಂದು ಕೊಲೆ ಕೇಸಿನಲ್ಲಿ ಜೈಲಿಗೆ ಹೋಗಿರುವಾಗ ಹೇಗಾದರೂ ಮಾಡಿ ಆತನನ್ನು ಬಿಡಿಸ್ಕೊಂಡು ಬರಬೇಕು ಅಂತ ಶೇಖರ್ ಓಡಾಡ್ತಾ ಇರುವ ಸಂದರ್ಭದಲ್ಲಿಯೇ ರೇಖಾಳ ಕೊಲೆ ಕೇಸಿನಲ್ಲಿ ಶೇಖರ್ನೇ ಜೈಲು ಪಾಲಾಗಬೇಕಾಗಿ ಬರುತ್ತೆ. ಒಟ್ಟಿನಲ್ಲಿ ತಂದೆ ಮಕ್ಕಳು ಇಬ್ಬರೂ ಜೈಲು ಸೇರಿರ್ತಾರೆ. ಮರುದಿನ ಬೆಳಗಾದರೆ ತಂದೆಯನ್ನು ಗಲ್ಲಿಗೇರಿಸ್ತಾರೆ. ಹೇಗಾದರೂ ಮಾಡಿ ಆತ ತಪ್ಪಿತಸ್ಥ ಅಲ್ಲ ಅಂತ ಸಾಬೀತುಪಡಿಸ್ಬೇಕು ಅಂತ ಶೇಖರ್ ಒದ್ದಾಡ್ತಾ ಇರುವಾಗ ಆತನಿಗೆ ಆ ಒಂದು ಪತ್ರದ ನೆನಪಾಗತ್ತೆ. ತಾನು ಹಾಗೂ ಸೋಮನಾಥ ಬರೆದಿರುವಂಥ ಪತ್ರ. ಶೋಭಾಗೆ ಹೇಳಿ ಆ ಪತ್ರವನ್ನು ತರೋ ಹಾಗೆ ಹೇಳ್ತಾನೆ. ಸೋಮನಾಥ್ ಹಾಗೂ ರೇಖಾ ಹೋಗಿ ಆ ಪತ್ರವನ್ನು ತೆಗೆದುಕೊಂಡು ಬರ್ತಾರೆ. ಆದರೆ ಸೋಮನಾಥ ಕಾರಿನಲ್ಲಿ ಆ ಪತ್ರವನ್ನು ತರುವ ಹೊತ್ತಿಗೆ ಒಂದು ಅಪಘಾತಕ್ಕೀಡಾಗಿ ಕಾರು ಸುಟ್ಟು ಹೋಗಿ ಆತನು ಮರಣ ಹೊಂದುತ್ತಾನೆ. ಶೇಖರ್ನನ್ನು ಬಿಡಿಸೋದಕ್ಕೆ ಇದ್ದಂಥ ಒಂದೇ ಒಂದು ಸಾಕ್ಷಿ ನಾಶವಾಗಿ ಹೋಗಿದೆ. ಸೋಮನಾಥನೂ ಸಾವಿಗೀಡಾಗಿದ್ದಾನೆ. ಆ ಸಂದರ್ಭದಲ್ಲಿ ದಾರಿ ಕಾಣದೆ ಕೂತಿರುವಂಥ ಶೇಖರ್ನಿಗೆ ಕೊನೆಗೆ ಒಂದು ಹಂತದಲ್ಲಿ ಆತ ಅಪರಾಧಿ ಅಲ್ಲ ಅಂತ ಹೇಳಿ ಬಿಡುಗಡೆಯ ಒಂದು ಭಾಗ್ಯ ಸಿಗುತ್ತೆ. ಅಂದರೆ ಆತನನ್ನು ಬೇಲ್ ಮೇಲೆ ಬಿಡುಗಡೆ ಮಾಡ್ತಾರೆ. ಆದರೆ ಹೇಗಾದರೂ ಮಾಡಿ ತನ್ನ ತಂದೆಯನ್ನು ಮರಣದಂಡನೆಯಿಂದ ತಪ್ಪಿಸಬೇಕು ಅಂದಾಗ ಆತನಿಗೆ ನೆನಪಾಗೋದೇ ಮುನಿಯ. ಜೈಲಿನಲ್ಲಿ ಆ ಮುನಿಯನನ್ನು ನೋಡಿದ ಶೇಖರ್ ಹೇಗಾದರೂ ಮಾಡಿ ಆತನ ಬೆನ್ನು ಹತ್ತಿದರೆ ನಿಜವಾದ ಕೊಲೆಗಾರ ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಕೊನೆಗೆ ಸಿ I D officer ಗೋಪಾಲನ ಸಹಾಯವನ್ನು ತೆಗೆದುಕೊಂಡು ಮಡಿಕೇರಿಗೆ ಹೋಗಿ ದೇವಪ್ಪನನ್ನು ಕೊಲೆ ಮಾಡಿದ್ದು ಭೈರಪ್ಪ ಅಲ್ಲ, ಆದರೆ ಮುನಿಯ ಅನ್ನುವುದನ್ನು ಸಾಬೀತುಪಡಿಸ್ತಾನೆ. ಭೈರಪ್ಪ ಕೊಲೆ ಮಾಡಿಲ್ಲ ಅನ್ನೋದು ತೀರ್ಮಾನ ಆದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳನ್ನೆಲ್ಲ ತೆಗೆದುಕೊಂಡು ಬಂದು ಆತನನ್ನು ಮರಣದಂಡನೆಯ ಶಿಕ್ಷೆಯಿಂದ ಬಿಡುಗಡೆ ಮಾಡಿಸ್ತಾನೆ. ಇದು ಬಿಡುಗಡೆ ಚಿತ್ರದ ಒಂದು ಸಂಕ್ಷಿಪ್ತವಾದ ಕತೆ. ಇಲ್ಲಿ ಉದ್ದೇಶಪೂರ್ವಕವಾಗಿಯೇ ನಾನು ಮುಖ್ಯವಾದ ಒಂದು ಎಳೆಯನ್ನು ಇಲ್ಲಿ ಹೇಳಿಲ್ಲ. ಯಾಕೆಂದರೆ ಇವತ್ತಿಗೂ ನಿಮಗೆ ಯೂಟ್ಯೂಬ್ನಲ್ಲಿ ಚಿತ್ರ ಪೂರ್ಣವಾಗಿ ಲಭ್ಯವಿದೆ. ಚಿತ್ರದ ಎರಡು ಪ್ರತಿಗಳು ಯೂಟ್ಯೂಬ್ನಲ್ಲಿದೆ. ಒಂದರಲ್ಲಿ ಎರಡೂವರೆ ಗಂಟೆ ಅವಧಿಯ ಒಂದು ಚಿತ್ರ ಮಾತ್ರ ಇದೆ, ಅದರಲ್ಲಿ ಅಂತ್ಯವನ್ನು ತೋರಿಸಿಲ್ಲ. ಆದರೆ ಇನ್ನೊಂದು ಪ್ರತಿಯಲ್ಲಿ ಪೂರ್ತಿಯಾಗಿ ಮೂರು ಗಂಟೆ ಮೂರು ನಿಮಿಷಗಳ ಒಂದು ವಿಡಿಯೋ ಇದೆ. ಅದರಲ್ಲಿ ಇಡೀ ಚಿತ್ರವನ್ನು ನೀವು ನೋಡಬಹುದು. ಉತ್ತಮ ಗುಣಮಟ್ಟದ ಒಂದು ಪ್ರತಿ ಕೂಡ ನಿಮಗೆ ಲಭ್ಯವಿದೆ. ಈಸ್ಟ್ಮನ್ ಕಲರ್ನಲ್ಲಿ ಚಿತ್ರಿತವಾಗಿರುವಂಥ ಒಂದು ಸುಂದರವಾದ ಚಿತ್ರ ಬಿಡುಗಡೆ. ಆ ಚಿತ್ರವನ್ನು ನೀವು ನೋಡಲಿ ಅನ್ನುವ ಉದ್ದೇಶಕ್ಕೆ ನಾನು ಆ ಮುಖ್ಯವಾದ ಅಂಶವನ್ನು ಇಲ್ಲಿ ಹೇಳಿಲ್ಲ. ನೋಡಿ, ವಾಸ್ತವವಾಗಿ ಮರಣದಂಡನೆ ಎನ್ನುವ ಒಂದು ಕ್ರೂರವಾದ ಶಿಕ್ಷೆ ರದ್ದಾಗಬೇಕು. ಜೀವಾವಧಿ ಶಿಕ್ಷೆಯನ್ನು ಕೊಡಬಹುದು. ಯಾಕೆಂದರೆ ಒಬ್ಬ ತಪ್ಪು ಮಾಡದವನಿಗೆ ಮರಣದಂಡನೆ ಕೊಟ್ಟು ಆತನನ್ನು ಸಾಯಿಸ್ಬಿಟ್ರೆ ಮುಂದೆ ಆತ ಬದುಕಿ ಬರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಒಂದು ತತ್ವವನ್ನು ಇಟ್ಕೊಂಡು ಶೇಖರ ತನ್ನ ಹೋರಾಟವನ್ನು ಮಾಡ್ತಾನೆ. ಆತನ ತಂದೆಯೇ ಮರಣದಂಡನೆಗೆ ಈಡಾಗ್ತಾನೆ. ಅಲ್ಲಿಗೆ ಚಿತ್ರ ಮುಗಿಯುತ್ತೆ. ಇದು ಮೊದಲು ಇದ್ದಂಥ ಒಂದು ಆವೃತ್ತಿ. ಆದರೆ ಚಿತ್ರದ ನಾಯಕ ಇಷ್ಟೆಲ್ಲ ಹೆಣಗಾಡಿ ತನ್ನ ತಂದೆ ತಪ್ಪಿತಸ್ಥ ಅಲ್ಲ ಅಂತ ಸಾಬೀತು ಮಾಡಿದ ಮೇಲೂ ಆತನಿಗೆ ಮರಣದಂಡನೆ ಆಗೋದು ಸರಿಯಲ್ಲ ಅಂತ ಪ್ರೇಕ್ಷಕರು ಗಲಾಟೆ ಮಾಡಿದ್ರಿಂದಾಗಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಆ ಚಿತ್ರದ ಅಂತ್ಯವನ್ನು ಬದಲಾಯಿಸ್ತಾರೆ. ತನ್ನ ತಂದೆ ತಪ್ಪಿತಸ್ಥನಲ್ಲ ಅಂತ ಹೇಳಿ ಶೇಖರ್ ದಾಖಲೆಗಳನ್ನು ತೆಗೆದುಕೊಂಡು ಜೈಲಿಗೆ ಓಡಿ ಬರೋದು, ಆ ಹೊತ್ತಿಗೆ ಆತನ ಮರಣದಂಡನೆ ಜಾರಿಯಾಗುವ ಹಂತದಲ್ಲಿರುತ್ತೆ. ಅಲ್ಲಿ ಬಂದು ಜೈಲ್ ಸೂಪರಿಂಟೆಂಡೆಂಟ್ ಅವರಿಗೆ ಈ ಒಂದು ಪತ್ರವನ್ನು ಕೊಟ್ಟು ಆತ ಆ ಶಿಕ್ಷೆಯನ್ನು ರದ್ದು ಮಾಡುವ ಒಂದು ಸನ್ನಿವೇಶವನ್ನು ಚಿತ್ರೀಕರಣ ಮಾಡಿ ಚಿತ್ರವನ್ನು ಮರು ಬಿಡುಗಡೆ ಮಾಡ್ತಾರೆ. ಬಿಡುಗಡೆಗೆ ಮತ್ತೊಂದು ಬಿಡುಗಡೆಯನ್ನು ಮಾಡ್ತಾರೆ. ಜೈಲ್ ಸೂಪರಿಂಟೆಂಡೆಂಟ್ ಪಾತ್ರದಲ್ಲಿ ಶಕ್ತಿ ಪ್ರಸಾದ್ ಅವರು ಅಭಿನಯಿಸಿದ್ದಾರೆ. ಬಿಡುಗಡೆ ಚಿತ್ರದ ಬಗ್ಗೆ ನಾನು ಆಗಲೇ ಹೇಳಿದ ಹಾಗೆ ಬೇಕಾದಷ್ಟು ವೈಶಿಷ್ಟ್ಯಗಳಿವೆ. ಕೆಲವನ್ನ ಇಲ್ಲಿ ಪಟ್ಟಿ ಮಾಡೋದಾದರೆ, ಡಾರ್ಜಿಲಿಂಗ್ನಲ್ಲಿ ಚಿತ್ರೀಕರಣವಾದಂಥ ಮೊದಲನೇ ಕನ್ನಡ ಚಿತ್ರ ಇದು. ಸುಂದರವಾದ ಹೊರಾಂಗಣವನ್ನು ಅಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಅಣ್ಣಯ್ಯ ಹಾಗೂ ಮಲ್ಲಿಕ್ ಅವರು ಈ ಚಿತ್ರದ ಛಾಯಾಗ್ರಾಹಕರು. ಅದಕ್ಕಾಗಿ ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಇನ್ನು why are ಸ್ವಾಮಿ ಅವರಿಗೆ ಸಹಾಯಕರಾಗಿ ವಿ ಸೋಮಶೇಖರ್ ಹಾಗೂ ಎಸ್ ಎ ಶ್ರೀನಿವಾಸ್ ಅವರು ಕೆಲಸ ಮಾಡಿದ್ದಾರೆ. ಚಿತ್ರದ ಸುಂದರವಾದ ನಾಲ್ಕು ಹಾಡುಗಳನ್ನು ಕಟ್ಟಿಕೊಟ್ಟವರು ಎಂ ರಂಗರಾವ್ ಅವರು. ಆ ಗೀತೆಗಳಿಗೆ ಸಾಹಿತ್ಯವನ್ನು ಒದಗಿಸಿದವರು ಚಿ ಉದಯಶಂಕರ್ ಹಾಗೂ ಚಿ ಸದಾಶಿವಯ್ಯನವರು. ಚಿ ಸದಾಶಿವಯ್ಯನವರನ್ನು ಈ ಚಿತ್ರದಲ್ಲಿ ನೀವು ಜೀವಂತವಾಗಿ ನೋಡಬಹುದು. ಯಾಕೆಂದರೆ ಇವತ್ತು ಸದಾಶಿವಯ್ಯನವರು ನಮ್ಮೊಂದಿಗಿಲ್ಲ. ಇಲ್ಲಿ ಶೇಖರ್ ವಿದ್ಯೆ ಕಲ್ತಂಥ ಆ ಲಾ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ಅವರು ವೇದಿಕೆ ಮೇಲೆ ಒಂದು ಸನ್ನಿವೇಶದಲ್ಲಿ ಕಾಣಿಸ್ಕೊಳ್ತಾರೆ. ಮಡಿಕೇರಿಗೆ ಶೇಖರ್ ಬಂದಿಳಿಯುವ ಬಸ್ಸಿನಲ್ಲಿ ಅವರ ಜೊತೆಯಲ್ಲಿ ಇಳಿಯುವ ಒಬ್ಬ ಸಹಪ್ರಯಾಣಿಕನ ಪಾತ್ರದಲ್ಲಿ ಚಿ ಉದಯಶಂಕರ್ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಚಿತ್ರದ ತಾರಾಗಣ ಬಹಳ ದೊಡ್ಡದು ನೋಡಿ. ಇಲ್ಲಿ ಅನೇಕ ಖಳನಾಯಕರ ದಂಡೇ ಇದೆ. ತೂಗುದೀಪ ಶ್ರೀನಿವಾಸ್ ಅವರು ಮುನಿಯನ ಪಾತ್ರದಲ್ಲಿ, ವಜ್ರಮುನಿಯವರು ಸಿ ಐ ಡಿ ಗೋಪಾಲ್ ಪಾತ್ರದಲ್ಲಿ, ದಿನೇಶ್ ಅವರು ಎಸ್ಟೇಟ್ ಮಾಲೀಕ ದೇವಪ್ಪನ ಪಾತ್ರದಲ್ಲಿ, ಇನ್ನು ಶಕ್ತಿ ಪ್ರಸಾದ್ ಅವರು ಜೈಲ್ ಸೂಪರಿಂಟೆಂಡೆಂಟ್ ಪಾತ್ರದಲ್ಲಿ, ಹೀಗೆ ಅನೇಕ ಖಳನಾಯಕರು ಕಾಣಿಸ್ಕೊಂಡಿದ್ದರು. ಇಬ್ಬರು ಮಾತ್ರ ಖಳರ ಪಾತ್ರವನ್ನು ಮಾಡಿದ್ದಾರೆ, ಇನ್ನಿಬ್ಬರು ಒಳ್ಳೆಯ ಪಾತ್ರಗಳನ್ನೇ ನಿರ್ವಹಣೆ ಮಾಡಿದ್ದಾರೆ. ಚಿತ್ರದ ಛಾಯಾಗ್ರಹಣದಷ್ಟೇ ಸುಂದರವಾಗಿ ಕಾಣಿಸೋದು ನಮಗೆ ಚಿತ್ರದ ಪಾತ್ರಧಾರಿಗಳು. ಅದರಲ್ಲಿಯೂ ನಾಯಕ ಹಾಗೂ ನಾಯಕಿಯರ ಪಾತ್ರಧಾರಿಗಳು ರಾಜ್ಕುಮಾರ್, ಕಲ್ಪನಾ ಹಾಗೂ ಭಾರತಿಯವರನ್ನು ಬಹುಶಃ ಈ ಚಿತ್ರದಲ್ಲಿ ನೋಡಿದಷ್ಟು ಸುಂದರವಾಗಿ ನಾವು ಬೇರೆ ಚಿತ್ರಗಳಲ್ಲಿ ನೋಡೋದು ಕಷ್ಟ. ಅಷ್ಟು ಸುಂದರವಾಗಿ ಅವರನ್ನು ತೋರಿಸಲಾಗಿದೆ. ಅಷ್ಟೊಂದು ಸುಂದರವಾದ ಉಡುಗೆ ತೊಡುಗೆಗಳನ್ನು ಕೂಡ ಅವರಿಗೆ ಕೊಡಲಾಗಿದೆ. ಇನ್ನು ಚಿತ್ರದಲ್ಲಿ ಹಾಸ್ಯಕ್ಕಾಗಿ ಕನ್ನಡ ಚಿತ್ರರಂಗದ ದಿಗ್ಗಜ ಹಾಸ್ಯ ಕಲಾವಿದರಾದ ಬಾಲಕೃಷ್ಣ ಹಾಗೂ ನರಸಿಂಹರಾಜು ಅವರೇ ಇದ್ದಾರೆ. ಆದರೆ ಈ ಇಬ್ಬರು ದಿಗ್ಗಜರ ಪ್ರತಿಭೆಯನ್ನು ದುಡಿಸಿಕೊಳ್ಳುವ ರೀತಿಯಲ್ಲಿ ಯಾವುದೇ ಸನ್ನಿಶ ಸನ್ನಿವೇಶಗಳು ಚಿತ್ರೀಕರಣ ಆಗಿಲ್ಲ. ಹಾಸ್ಯ ದೃಶ್ಯಗಳಿದ್ದರೂ ಸಹ ಅದು ಚಿತ್ರದ ಕಥೆಗೆ ಅಷ್ಟೇನೂ ಪೂರಕವಾಗಿಲ್ಲ. ನೋಡಿ, ಭಾರತಿ ಹಾಗೂ ಕಲ್ಪನಾ ಅವರು ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕಿಯರು. ಆದರೆ ಅವರಿಬ್ಬರೂ ಒಟ್ಟಾಗಿ ಅಭಿನಯಿಸಿದ್ದು ಇದೊಂದೇ ಚಿತ್ರದಲ್ಲಿ. ಇನ್ನು Rajkumar ಅವರ ಜೊತೆಯಲ್ಲಿ ರಾಜೇಶ್ ಅವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಅವರಿಬ್ಬರು ಒಂದಾಗಿ ಅಭಿನಯಿಸಿದ್ದು ಕೊನೆಯದಾಗಿ ಈ ಬಿಡುಗಡೆ ಚಿತ್ರದಲ್ಲಿ. ಬಿಡುಗಡೆ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಸದ್ಯಕ್ಕೆ ಇಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದಲ್ಲದೆ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂಥ ಘಟನೆಗಳು, ಈ ಚಿತ್ರದ ಹಿನ್ನೆಲೆಯಲ್ಲಿ ಇರುವಂಥ ಇನ್ನಷ್ಟು ಸ್ವಾರಸ್ಯಕರ ಸಂಗತಿಗಳಿದೆ. ಅದನ್ನು ಬೇರೆ ಪ್ರತ್ಯೇಕ ಸಂಚಿಕೆಯಲ್ಲಿ ಹೇಳ್ತೀವಿ. ಆದರೆ ಒಂದೇ ಒಂದು ಸನ್ನಿವೇಶವನ್ನು ಇಲ್ಲಿ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಇದು ನಮ್ಮ ಆರಂಭದ Naadu Kanda Rajkumar ಸಂಚಿಕೆಯೊಂದರಲ್ಲಿ ಪ್ರಸ್ತಾಪಿತವಾಗಿರುವಂಥ ಒಂದು ಸಂಗತಿ. ಅದೇನಪ್ಪ ಅಂದರೆ, ಇವತ್ತು ಫ್ರೀಡಮ್ ಪಾರ್ಕ್ ಇರುವಂಥ ಸ್ಥಳದಲ್ಲಿ ಅವತ್ತು ಸೆಂಟ್ರಲ್ ಜೈಲಿತ್ತು. ಅನೇಕ ಚಿತ್ರಗಳಲ್ಲಿ ಚಿತ್ರದ ನಾಯಕನೋ ಯಾವುದೋ ಒಬ್ಬ ಪಾತ್ರಧಾರಿ ಜೈಲಿನಿಂದ ಬಿಡುಗಡೆಯಾಗಿ ಬರುವ ದೃಶ್ಯವನ್ನು ಅಲ್ಲಿ ನಾವು ಒಂದು ಹೆಬ್ಬಾಗಿಲಿನಲ್ಲಿ ಚಿತ್ರೀಕರಣ ಮಾಡುವಂಥ ಒಂದು ಪ್ರವೃತ್ತಿ ಇತ್ತು. ಆದರೆ ಜೈಲಿನ ಒಳಗಡೆ ತುಂಬ ವ್ಯಾಪಕವಾಗಿ ಚಿತ್ರೀಕರಣ ಮಾಡಿದಂಥ ಒಂದು ಚಿತ್ರ ಬಿಡುಗಡೆ. ಈ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ರಾಜ್ಕುಮಾರ್ ಹಾಗೂ ಸಹ ಕಲಾವಿದರ ಜೊತೆಯಲ್ಲಿ ಶಕ್ತಿ ಪ್ರಸಾದ್ ಅವರು ನಡೆದು ಹೋಗುವಾಗ ಅಲ್ಲಿ ಯಾರೋ ಒಬ್ಬ ಕೈದಿ ನಮಸ್ಕಾರ sir, J C R sir ಅಂತ ಜೋರಾಗಿ ಕೂಗ್ತಾನೆ. ರಾಜ್ಕುಮಾರ್ ಅವರಿಗೆ ಯಾರಿಗೆ ಈತ ನಮಸ್ಕಾರ ಹಾಕ್ತಾ ಇದ್ದಾನೆ ಅನ್ನೋದು ಗೊತ್ತಾಗಲ್ಲ. ಆತ ಮತ್ತೆ ಕೂಗಿ ಹೇಳ್ತಾನೆ, ನಮಸ್ಕಾರ sir, J C R sir, ನಿಮಗೆ ಸಾರ್ ಅಂತ. ಆಗ ಗೊತ್ತಾಗುತ್ತೆ ಜೆ ಸಿ ರಾಮಸ್ವಾಮಿ ಅನ್ನೋದು ಶಕ್ತಿ ಪ್ರಸಾದ್ ಅವರ ಹೆಸರು. ಅವರು ಬೆಂಗಳೂರಿನ ಫೋರ್ಟ್ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿದ್ದರು. ಅವರ ಕೈ ಕೆಳಗೆ ಓದಿದಂಥ ಒಬ್ಬ ವ್ಯಕ್ತಿ ಅಲ್ಲಿ ಜೈಲಿನಲ್ಲಿರ್ತಾನೆ. ಆ ಒಂದು ಸನ್ನಿವೇಶವನ್ನು ನೋಡಿದ ತಕ್ಷಣ ರಾಜ್ಕುಮಾರ್ ಅವರ ಹಾಸ್ಯ ಪ್ರಜ್ಞೆ ಜಾಗೃತವಾಗುತ್ತೆ. ಅವರು ಶಕ್ತಿ ಪ್ರಸಾದ್ ಅವರ ಕಡೆ ತಿರುಗಿ, ಪರವಾಗಿಲ್ಲ ಕಣ್ರಿ ಶಕ್ತಿ ಪ್ರಸಾದ್, ನಿಮ್ಮ ಶಿಷ್ಯರು ಇಲ್ಲೂ ಇದ್ದಾರೆ ಅಂತ ಒಂದು ರೀತಿಯಾಗಿ ಮಾರ್ಮಿಕವಾಗಿ ನಗ್ತಾರೆ. ಆಗ ಶಕ್ತಿ ಪ್ರಸಾದ್ ಅವರು, ಇಲ್ಲ ಕಣಣ್ಣ, ಎಲ್ಲ ಕಡೆನೂ ಇದ್ದಾರೆ, ಇವನು ಯಾವನೋ ಒಬ್ಬ ಇಲ್ಲಿ ಬಂದು ಸೇರ್ಕೊಂಡಿದ್ದಾನೆ ಅಂತ ಅವರು ಕೂಡ ನಕ್ಕು ಹಗುರಾಗ್ತಾರೆ. ಈ ಸಂಗತಿಯನ್ನು ಹಿಂದೊಮ್ಮೆ ಹೇಳಿದ್ದೆ. ಆ ಸಂಚಿಕೆಗಳನ್ನು ನೋಡದೇ ಇರುವವರ ಸಲುವಾಗಿ ಇಲ್ಲಿ ಮತ್ತೆ ಪ್ರಸ್ತಾಪ ಮಾಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.